ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ಸಾರ್ವಜನಿಕವಾಗಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಜನತೆಗೆ ಶುಭ ಕೋರಿದ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್. ಎಪಿಎಂಸಿಯಲ್ಲಿ ನಿರ್ಮಿಸಿರುವ ಡಿಜಿಟಲ್ ಗೋಪುರ ಮತ್ತು ಧ್ವಜದ ಕಟ್ಟೆ ಉದ್ಘಾಟಿಸಿ ಧ್ವಜಾರೋಹಣ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಗಣರಾಜ್ಯೋತ್ಸವದ ಅಂಗವಾಗಿ ಅನಾಗರಿಕರು ಎಸೆದು ಹೋಗಿದ್ದ ತ್ಯಾಜ್ಯವನ್ನು ತೆಗೆದು ಸ್ವಚ್ಛಗೊಳಿಸಿದ ಕೆರೆ ಹೆಬ್ಬಾರ್. ಶಿರಸಿ ನಗರದಾದ್ಯಂತ ಸಡಗರ ಸಂಭ್ರಮದಿಂದ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ. ಭಾರೀ ವಾಹನಕ್ಕೆ ಅಡ್ಡಿಯಾದ ರಸ್ತೆ ಮತ್ತು ರಸ್ತೆ ಇಕ್ಕೆಲಗಳಲ್ಲಿರುವ ಮರದ ರೆಂಬೆ ಕೊಂಬೆ ಮತ್ತು ವಿದ್ಯುತ್ ತಂತಿ. ದೊಡ್ಡೂರು ಬಳಿ ನಿಲ್ಲಿಸಿರುವ ನೂರ ಒಂದು ಚಕ್ರದ ವಾಹನ. ಮತ್ತು ಬಿಸಲ್ಕೊಪ್ಪದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ. ಭಾರತಕ್ಕೆ ಸಂವಿಧಾನ ಬಂದ ಮೇಲೆ ಕ್ರಾಂತಿಕಾರಿ ಬದಲಾವಣೆಯಿಂದ ಜಗತ್ತಿನಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುತ್ತಿದೆ ಎಂದು ಸಹಾಯಕ ಆಯುಕ್ತರಾದ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಹೇಳಿದರು. ಅವರು ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾರ್ವಜನಿಕವಾಗಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್, ನಮ್ಮದು ಜಾತ್ಯತೀತವಾದ ರಾಷ್ಟ್ರ. ಇಲ್ಲಿ ಎಲ್ಲರಿಗೂ ಸಮಾನವಾಗಿ ಬದುಕುವ ಹಕ್ಕಿದೆ. ಈ ಹಕ್ಕನ್ನು ನೀಡಿದ್ದೇ doctor B R Ambedkar. Doctor B R Ambedkar ನೀಡಿದ ಸಂವಿಧಾನ. ನಾವು ನಮ್ಮ ಸಂವಿಧಾನದ ಆಶಯಗಳಿಗೆ ಮೀರಿ ನಡೆಯಬಾರದು ಎಂದರು. ಈ ಸಂದರ್ಭದಲ್ಲಿ ತಮ್ಮ ಸ್ಫುಟವಾದ ಬರಹಗಳ ಮೂಲಕ ಅಕ್ಷರ ಸುಂದರ ಎಂದ ಹೆಸರು ಪಡೆದಿರುವ ಸುರೇಶ್ ವೈ ಕಲಾಲ್, ಅವೆಮೆರೆ ಶಾಲೆಯ ಗಣಿತ ಶಿಕ್ಷಕ ಪ್ರಸನ್ನ ಜೋಶಿ, ದೈಹಿಕ ಶಿಕ್ಷಕ ಸಂತೋಷ್ ನಾಯ್ಕ್, ಆರೋಗ್ಯ ಇಲಾಖೆಯ ಗೌರಿ ನಾಯ್ಕ್ ಹಾಗೂ ಸಂಜಯ್ ಪಟಗಾರ್ ಇವರಿಗೆ ವೇದಿಕೆ ಮೇಲಿದ್ದ ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ಸಭೆಯಲ್ಲಿ ಸಾರ್ವಜನಿಕವಾಗಿ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದಲ್ಲಿ ವಿದ್ಯಾರ್ಥಿಗಳಿಂದ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಗೃಹರಕ್ಷಕ ದಳ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಭಾರತ ಸೇವಾದಳ ಮತ್ತು ಎನ್ಸಿಸಿ ತಂಡದಿಂದ ನಡೆದ ಶಿಸ್ತುಬದ್ಧವಾದ ಪಥಸಂಚಲನ ಹಾಗೂ ನೂರಾರು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಗಮನ ಸೆಳೆದವು.
जनगण मन अधिनायक जय हे भारत भारत मराठा द्राविड उत्कल Ganga.
ಬಹಳ ವಿಶೇಷವಾದ ದಿನವಾಗಿದ್ದು, ಇದು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನವು ಜಾರಿಗೆ ಬಂದ ಐತಿಹಾಸಿಕ ಸುದಿನ. ಈ ದಿನವು ಅಪಾರ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ದೇಶದ ಸಾಂವಿಧಾನಿಕ ಪ್ರಜಾಪ್ರಭುತ್ವದಿಂದ ಭಾರತದ ಭವಿಷ್ಯವನ್ನು ರೂಪಿಸುವ ಗಣತಂತ್ರದ ಹಂತಕ್ಕೆ ಪರಿವರ್ತನೆಗೊಂಡ ದಿನ. ನಿಮಗೆಲ್ಲ ತಿಳಿದಿರುವಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಕರಡು ಸಮಿತಿಯು ನಮ್ಮ ಸಂವಿಧಾನಕ್ಕೆ ಅಪಾರ ಕೊಡುಗೆ ನೀಡಿ ಅದರ ರಚನೆಯಲ್ಲಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ.
ಎಲ್ಲರೂ ಅದರ ಅಡಿಯಲ್ಲಿ ನಾವು ಇಡೀ ದೇಶದ ಭದ್ರತೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಎಲ್ಲದರಲ್ಲೂ ಕೂಡ ನಾವು ನಾವು ಎಲ್ಲರೂ ಸೇರಿ ಬಹಳ ಅನು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಬಂದಿರತಕ್ಕಂಥ ಭಾರತೀಯರು ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಈ ಹಿಂದೂ ತಂದಿರುವಂಥದ್ದು, ಮುಂದೂ ಕೂಡ ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುವಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ, ಈ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ತಮ್ಮಲ್ಲಿರ್ತಕ್ಕಂಥ ಕಲ್ಮಶವನ್ನು ದೂರ ಇಟ್ಟು ನಾವೆಲ್ಲರೂ ಒಂದು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಬಾ ಅನ್ನುವಂಥ ಭಾವನೆಯಲ್ಲಿ ನಾವು ನಡೆದಾಗ ನಮ್ಮ ಪೂರ್ವಜರು ಕಂಡಂಥ ಕನಸು ನನಸಾಗಕ್ಕೆ ಸಾಧ್ಯ.
ಆದಂತಹ ಹೊಂದಾಣಿಕೆ. ಮಾರಿಗುಡಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾರಿಗುಡಿ ಶಾಲೆಯ ಸೇವಾದಳ ತಂಡ ಕುಮಾರ್ ಈಶಾನ್ ನೇತೃತ್ವದಲ್ಲಿ, ಕುಮಾರ್ ಈಶಾನ್ ನೇತೃತ್ವದಲ್ಲಿ ಸೇವಾದಳ ತಂಡ ಕುಮಾರ್ ಮನು ನೇತೃತ್ವದಲ್ಲಿ, ಚಂದನ ಸೇವಾದಳ ತಂಡ ಕುಮಾರಿ ಭವ್ಯ ನೇತೃತ್ವದಲ್ಲಿ, ಸೇವಾದಳ ತಂಡಗಳ ಜೊತೆ ಗೈಡ್ಸ್ ತಂಡ ಮೊಹಿದ್ದೀನ್ ನೇತೃತ್ವದ ಸ್ಕೌಟ್ ತಂಡ, ಸ್ಕೌಟ್ಸ್ ತಂಡ ಹೆಣ್ಣು ಒಂದು ಮತ್ತೊಂದು ತಂಡ ನೇತೃತ್ವದಲ್ಲಿ ಉತ್ತಮವಾದಂತಹ ವಸ್ತ್ರ ವಿನ್ಯಾಸ, ಉತ್ತಮವಾದಂತಹ ಹೊಂದಾಣಿಕೆಯೊಂದಿಗೆ ಬರ್ತಾ ಇರುವ ಅಪೇಕ್ಷಾ ನೇತೃತ್ವದಲ್ಲಿ ಉತ್ತಮವಾದಂತಹ ಪಥಸಂಚಲನ ನಡೀತಾ ಇದೆ. ಇಲ್ಲಿ ಬರ್ತಾ ಇದೆ ಕುಮಾರಿ ಸಾಮಿಯಾ ನೇತೃತ್ವದಲ್ಲಿ ಪ್ರೌಢಶಾಲೆಯ ಸಮವಸ್ತ್ರ ತಂಡ ಕುಮಾರಿ ಸಾವನಿ ನೇತೃತ್ವದಲ್ಲಿ.
ಎಪಿಎಂಸಿ ಕಚೇರಿಯಲ್ಲಿ ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಡಿಜಿಟಲ್ ಗೋಪುರ ಗಡಿಯಾರಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿದರು. ಬಳಿಕ ಶಾಸಕರು ಎಪಿಎಂಸಿ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಧ್ವಜದ ಕಟ್ಟೆಯ ಉದ್ಘಾಟನೆಯನ್ನು ನೆರವೇರಿಸಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಮಾಡಿ ಜನರಿಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಆಡಳಿತಾಧಿಕಾರಿ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಮಾಜಿ ಎಪಿಎಂಸಿ ಅಧ್ಯಕ್ಷ ಸುನೀಲ್ ನಾಯ್ಕ್, ಮಾಜಿ ಉಪಾಧ್ಯಕ್ಷ ಕೆರಿಯ ಬೋರ್ಕರ್, ಮಾಜಿ ಸದಸ್ಯ ಎಲ್ಆರ್ ಹೆಗಡೆ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಶ್ರೀಮತಿ ಮಮತಾ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸೆಲೆಕ್ಟ್. राष्ट्रगीत शुरू कर।
ಜೀವಜಲ ಕಾರ್ಯಪಡೆಯ ಮೂಲಕ ನಾಡಿನ ಜನರಿಗೆ ಜಲಸಾಕ್ಷರತೆಯ ಪಾಠ ಮಾಡುತ್ತಿರುವ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಇವರು ಗಣರಾಜ್ಯೋತ್ಸವದ ಅಂಗವಾಗಿ ಹುಬ್ಬಳ್ಳಿ ರಸ್ತೆಯಲ್ಲಿ ಬಿದ್ದಿರುವ ತ್ಯಾಜ್ಯಗಳನ್ನು ಸಂಗ್ರಹಿಸಿ ಸುಟ್ಟು ಹಾಕಿ ಪರಿಸರ ಉಳಿಸುವ ಮತ್ತೊಂದು ಮಹತ್ವದ ಕೆಲಸ ಮಾಡುತ್ತಿದ್ದಾರೆ.
ಶ್ರೀನಿವಾಸ ಹೆಬ್ಬಾರ್ ಅಂತ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ. ಸ್ವಚ್ಛ ಭಾರತ್ ಅಂತ ಹೇಳಿ ಸರ್ಕಾರವು ಬಹಳಷ್ಟು ಜನರಿಗೆ ಅವೇರ್ನೆಸ್ ಕೊಡ್ತಾ ಇದೆ. ಸ್ವಚ್ಛವಾಗಿರ್ಬೇಕು, ನಮ್ಮ ಭಾರತ ದೇಶ ಸ್ವಚ್ಛವಾಗಿರ್ಬೇಕು, ಬೇರೆ ದೇಶದಕ್ಕಿಂತ ಹೆಚ್ಚು ಸ್ವಚ್ಛವಾಗಿರ್ಬೇಕಂತ ಸರ್ಕಾರ ಬೇಕಷ್ಟು ಶ್ರಮಿಸ್ತಿದೆ. ಆದರೂ ಕೂಡ ಜನರು ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇವತ್ತು R N Shetty polytechnic college ಹಾಗೂ ನಾರಾಯಣ ಗುರುನಗರ ಜೀವಜಲ ಕಾರ್ಯಪಡೆ ಮೂರು ಜನ ನಾವು ಜಂಟಿಯಾಗಿ ಸೇರಿ ಈ ಸ್ವಚ್ಛ ಭಾರತದ ಮೋದಿಯವರ ಕನಸನ್ನ ನಾವು ನನಸಾಗಿಸ್ಬೇಕು, ನಮ್ಮ ಊರನ್ನ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಡ್ಬೇಕಂತೇಳಿ ನಾವು ಮೊದಲಿನಿಂದ ಮಾಡ್ತಾ ಇದ್ದೇವೆ. ಆದ್ರೆ ಇವತ್ತು ಜನವರಿ ಇಪ್ಪತ್ತಾರು ಈ ದಿನದಿಂದ ಒಂದು ಸಂಕಲ್ಪ ಮಾಡಿದ್ದೇವೆ, ನಾವೆಲ್ಲರೂ ಸೇರಿ ನಮ್ಮ ನಗರವನ್ನ ಸ್ವಚ್ಛವಾಗಿಡೋಣ, ನಾವು ಗ್ರಾಮ ಪಂಚಾಯತಿ ಅಥವಾ ಮುನ್ಸಿಪಾಲ್ಟಿಯವರ ಮೇಲೆ ಗೂಬೆ ಕೂರಿಸೋಕ್ಕಿಂತ ಹೆಚ್ಚು ನಾವೇನು ಮಾಡ್ತೇವೆ ಅದನ್ನು ನಾವು ತಿಳ್ಕೊಳ್ಳೋಣ. ಎಲ್ಲರೂ ಸೇರಿ ನಾವು ಸಿರ್ಸಿ ನಗರವನ್ನು ಸ್ವಚ್ಛವಾಗಿ ಇಡೋಣ. ನೀವೆಲ್ಲ ಸಹಕರಿಸಿ ಇನ್ನು ಮುಂದೆ ಹೀಗೆ ಕಸಕಡ್ಡಿಗಳನ್ನು ರೋಡಲ್ಲಿ ಹಾಕಿ ದನಕರುಗಳ ತಿಂದು ಅದರ ಸಾವಿಗೆ ಕಾರಣವಾಗಿ ಅದರ ಶಾಪವನ್ನು ನೀವು ತೆಗೆದುಕೊಳ್ಬೇಡಿ ಅಂತ ಇದೇ ಸಮಯದಲ್ಲಿ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಮಸ್ಕಾರಗಳು.
ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನು ಅನುಭವಿಸುವಾಗ ಅದಕ್ಕಾಗಿ ತ್ಯಾಗ ಮಾಡಿದವರನ್ನು ಮರೆಯದಿರೋಣ ಎಂದು ಗಣರಾಜ್ಯೋತ್ಸವಕ್ಕೆ ಶುಭ ಕೋರಿದ್ದಾರೆ ಸನ್ಮಾನ್ಯ ಶ್ರೀ ಭೀಮಣ್ಣ ಟಿ ನಾಯ್ಕ್, ಸಿರ್ಸಿ ಸಿದ್ದಾಪುರ ಶಾಸಕರು, ಕರ್ನಾಟಕ ಸರ್ಕಾರ. ಸಿರ್ಸಿಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ಕಾಂತರಾಜ್, ಎಸಿ ಕಚೇರಿಯಲ್ಲಿ ಸಹಾಯಕ ಆಯುಕ್ತರು ಹಾಗೂ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್, ಅಂಬೇಡ್ಕರ್ ಭವನದಲ್ಲಿ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಶಾಸಕರ ಮಾದರಿ ಶಾಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಧ್ವಜಾರೋಹಣ ಮಾಡಿದರು.
National Road Present Up.
Vande Mataram. Jyotsna ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾ.
ನಮಸ್ಕಾರ. ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷದ ದಿನ. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮ್ಮ ಸ್ವತಂತ್ರ ಸಿಕ್ಕರೂ ಕೂಡ ಸರಿಯಾದ ರೀತಿಯ ಒಂದು ಕಾನೂನುಬದ್ಧವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಕಾನೂನು ಸರಿಯಾದ ರೀತಿಯಲ್ಲಿ ಪರಿಪೂರ್ಣವಾಗಿ ನಮ್ಮ ದೇಶದ ಸುವ್ಯವಸ್ಥಿತವಾಗಿ ಭದ್ರತೆಯ ಬುನಾದಿಯನ್ನು ಬುನಾದಿಯನ್ನು ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದ ಈ ಸಂದರ್ಭದಲ್ಲಿ ಸ್ಮರಿಸಿ, ಇಂದಿನ ಎಪ್ಪತ್ತೈದು ವರ್ಷದ ಗಣ ಗಣರಾಜ್ಯೋತ್ಸವದ ಭಾಗಿಯಾಗಿರ್ತಕ್ಕಂಥ ನನ್ನ ಎಲ್ಲ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರನ್ನ, ಎಲ್ಲ ಸರ್ವ ಸದಸ್ಯರನ್ನ, ಈ ಶಾಲೆಯ ಎಲ್ಲ ಮುಖ್ಯಾಧ್ಯಾಪಕರು ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕರನ್ನ, ಈ ಭಾಗದ ಎಲ್ಲ ಸ್ನೇಹಿತರನ್ನ ಮತ್ತು ಶಾಲೆಯ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಆರ್ಥಿಕ ಇರತಕ್ಕಂಥ ಶುಭಾಶಯಗಳನ್ನು ಕೋರಿ, ಈಗಾಗಲೇ ಧ್ವಜವಂದನೆ ಮಾಡುವ ಮುಖಾಂತರ ಗೌರವವನ್ನು ಸಲ್ಲಿಸಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಇಲ್ಲಿವರೆಗೂ ನಾವು ಯಾವ ರೀತಿಯ ಯಾವ ರೀತಿಯಿಂದ ಈ ದೇಶದಲ್ಲಿರ್ತಕ್ಕಂಥ, ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನಗಳನ್ನು ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಬದುಕನ್ನ.
ಜೋಗಕ್ಕೆ ಬೃಹತ್ ಗಾತ್ರದ ಟ್ರಾನ್ಸ್ಫಾರ್ಮರ್ ಹೊತ್ತೊಯ್ಯುತ್ತಿದ್ದ ನೂರ ಒಂದು ಚಕ್ರದ ವಾಹನಕ್ಕೆ ರಸ್ತೆ ಸಮಸ್ಯೆಯಿಂದಾಗಿ ಹುಬ್ಬಳ್ಳಿ ರಸ್ತೆಯ ದೊಡ್ಡೂರು ಕ್ರಾಸ್ ಬಳಿ ನಿಲ್ಲುವಂತಾಗಿದೆ. ಭಾರೀ ಗಾತ್ರದ ಈ ವಾಹನವು ರಸ್ತೆ ತಪ್ಪಿ ಹುಬ್ಬಳ್ಳಿ ರಸ್ತೆಗೆ ಬಂದಿದ್ದು, ಈ ರಸ್ತೆಯಲ್ಲಿ ಅಡ್ಡಲಾಗಿ ಹೋಗಿರುವ ವಿದ್ಯುತ್ ತಂತಿ, ಮರದ ಕೊಂಬೆ ಹಾಗೂ ಇಕ್ಕಟ್ಟಾದ ಮತ್ತು ತಿರುವಿನ ರಸ್ತೆಗಳಿಂದಾಗಿ ಹೋಗಲಾಗದೆ ದೊಡ್ಡೂರು ಕ್ರಾಸ್ ಬಳಿ ನಿಲ್ಲುವಂತಾಗಿದೆ. ಈ ಗಜಗಾತ್ರದ ಲಾರಿ ಇಲ್ಲಿಯವರೆಗೆ ಬಂದಿದ್ದೇ ಆಶ್ಚರ್ಯವಾಗಿದೆ. ಬರುವಾಗ ಮರದ ಕೊಂಬೆಗಳನ್ನು ಕಡಿಯುತ್ತಾ ವಿದ್ಯುತ್ ತಂತಿಗಳನ್ನು ಡಿಸ್ಕನೆಕ್ಟ್ ಮಾಡುತ್ತಾ ಇಲ್ಲಿಯವರೆಗೆ ತರಲಾಗಿದ್ದು, ಮುಂದೆ ಜೋಗ ಹೇಗೆ ತಲುಪಲಿದೆ ಎನ್ನುವುದು ಕಾದು ನೋಡಬೇಕಾಗಿದೆ. ಸಿರ್ಸಿ ತಾಲೂಕಿನ ಬಿಸಲ್ಕೊಪ್ಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಗಣರಾಜ್ಯೋತ್ಸವ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಬಿಸಲ್ಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಂದ ಒನಕೆ ಓಬವ್ವನ ನೃತ್ಯ, ನಾಟಕ, ಹಾಸ್ಯ, ವಿವಿಧ ಮನೋರಂಜನಾ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳ ಪಾಲಕರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.